ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ನಲ್ಲಿ ಎಸ್ಪಿ ಕಚೇರಿಗೆ ಬಂದ ಹಲ್ಲೆಗೊಳಗಾದ ವ್ಯಕ್ತಿ. ಹೌದು, ಆಸ್ತಿ ವಿಚಾರವಾಗಿ ನಡೆದ ಕೌಟುಂಬಿಕ ಕಲಹದಲ್ಲಿ ಹಲ್ಲೆಗೆ ಒಳಗಾಗಿ ಎರಡು ಕೈಕಾಲು ಮುರಿದುಕೊಂಡು ಗಾಯಗೊಂಡಿರುವ ವ್ಯಕ್ತಿಯೋರ್ವ ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ ಸಹಿತವೇ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದ ಘಟನೆ ಜರುಗಿದೆ.
ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲಿ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗ್ಲಿ ಆಸ್ತಿ ಚಲೋ ಆಸ್ತಿ ತಗೊಳ್ಳು, ನಮ್ಮ ಹೊಲದ ಮಗ್ಲೆ ಹೊಲ ಅಂತವ್ರ ಅಂದ್ರಿ. ನಮ್ಮ ಹೆಂಡತಿ ಬರೇ ಡೈಲಿ ಹ್ಞೂ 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 ಅಂದ್ರಿ.
ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ ಕಲ್ಮೇಶ್ ಜೋಗಿ ಎನ್ನುವಂತಹ ವ್ಯಕ್ತಿಯೇ ಹಲ್ಲೆಗೆ ಒಳಗಾಗಿ ಕೈಕಾಲು ಮುರಿದುಕೊಂಡ ವ್ಯಕ್ತಿ.
ಲಾಸ್ಟಿಗೆ ವಕೀಲರಿಗೆ ಬಂದು ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದಿದ್ದು ವಸ್ತುಗಳನ್ನ ಮನ್ಯಾಗೆಲ್ಲ ತಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ.
ತನ್ನ ಹೆಂಡತಿ ಮಹಾದೇವಿ ತನ್ನ ತಮ್ಮ ಶಂಕರ್ ಜಿಡ್ಡಿಮನಿ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾಳೆಂದು ಆರೋಪಿಸಿದ್ದಾನೆ.
ಇದು ನನ್ನ ಮ್ಯಾಗ ಆರನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. 5 ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ.
4 ಎಕರೆ ಆಸ್ತಿಗಾಗಿ ಹೆಂಡತಿ ತವರು ಮನೆಯವರನ್ನ ಕರೆಯಿಸಿ ಹೊಡೆಸುವುದು ಮಾಡುತ್ತಿದ್ದಾರೆಂದು ಆರೋಪ ಕೇಳಿಬಂದಿದೆ.
ಇದು ಎಲ್ಲ ಬರೇ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವ್ರ ಸ್ಥಿತಿನೂ ಚಿಂತಾಜನಕ ಐತ್ರಿ. 80 ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ.
ತಾವು ಹೇಳಿದ್ದಲ್ಲಿ ಸಹಿ ಮಾಡುವಂತೆ ಒತ್ತಡ ಹೇರಿದ ಹಿನ್ನೆಲೆ ಗಲಾಟೆ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ.
ಅದು ನಾ ಲಾಸ್ಟ್ ಮೆಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೀನಿ. ನಿಮ್ಮ ಹೆಸರು? ನನ್ನ ಹೆಸರು ಕಲ್ಬಸಪ್ಪ ಯಮನಪ್ಪ ಜೋಗಿ, ಕಲ್ಮೇಶ್ ಜೋಗಿ ಸರ್.
ಈ ಕಳೆದ ಸೆಪ್ಟೆಂಬರ್ 4ರಂದು ಘಟನೆ ನಡೆದಿದ್ದು, ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ಕಲ್ಮೇಶ್ ಈಗ ಪ್ರಜ್ಞೆ ಬಂದ ಬಳಿಕ ಎಸ್ಪಿಯವರ ಬಳಿ ನ್ಯಾಯ ಕೇಳಲು ಬಂದಿದ್ದಾಗಿ ಗಾಯಾಳುವಿನ ಸಹೋದರಿ ಯಮುನಾಬಾಯಿ ಹೇಳಿದ್ದಾರೆ.
ಸರ್,
ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿ ತಮ್ಮ ಮಾತ್ರ ಹಲ್ಲೆ ಮಾಡಿಲ್ಲ.
ನಮ್ಮ ಅಪ್ಪ ಮೊದ್ಲೇ ಕಿವಿನ ಕೇಳಿಸೋದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ್. 72 ವರ್ಷದ ವಯಸ್ಸಾದ ಮನುಷ್ಯ ಅದು.
ರಿಪೀಟ್, ಕಲ್ಮೇಶ್
ಗಾಬಿಗ್ ಬಿದ್ದ ಕಿಸಿನಿಂದ ಬಡಿಬೇಡ್ರ ಹೊಡಿಬೇಡ್ರ ಅಂತ ಸೋತ್ಬಿಟ್ಟನ್ರಿ.
ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿ ತಮ್ಮ ಮಾತ್ರ ಹಲ್ಲೆ ಮಾಡಿಲ್ಲ, ಅವರ ಸಂಬಂಧಿಕರು ಹಲ್ಲೆ ಮಾಡಿದ್ದು ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಎಸ್ಪಿ ಅವರಿಗೆ ಮನವಿ ಮಾಡಿದ್ದಾಗಿ ತಿಳಿಸಿದ್ದಾರೆ.
ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಸಿಂದ ಹೋಗ್ಬಿಟ್ಟ ಸರ್. FIR ಮಾಡ್ಸಿರೇನ್ರಿ? ಮಾಡ್ಸಿದೀವ್ರಿ ಸರ್. ಅದಕ್ಕೆ ಇಂತ ಇಷ್ಟೆಲ್ಲಾ ಸ್ಥಿತಿಗತಿ ಆಗಿದ್ರು ಸುಮ್ಗೆ ಸುಮ್ ಅಷ್ಟೇ ಏನ್ ಗಂಡನ್ರ ಜಗಳ ಮಾಡಿ ಕೇಸಿಂದ ಬೇಲೆಗೆ ಹೊರಗ್ ಬಂದಾರಿ ಸರ್.
ಅವ್ರ ಹೆಣ್ಮಕ್ಳು ಹೊರಗೆ ಬಂದಾರ, ಬೇಲ್ ಮ್ಯಾಗ ಬಂದಾರ.
ಈ ಹೆಣ್ಮಕ್ಳು ಅವ ಮೂರ್ ಚೋಯ್ ಬೆಳನ ಅವ್ರು ತಪ್ಪದಂಗ ಇದ್ರಿ. ಬಡದ ಒಂದೇ ಹೇಳಕ್ ಬಂದದ ಅದನ್ನೇ ಅಟೆ ಹೇಳ್ಬಿಟ್ಟನ್ರಿ ಸರ್ ಅವಂಗ್ರಿ.
ಈಗ ಅವ್ರು ಯಾರ್ಯಾರು ಬಡ್ದಾರ, ಅವ್ರು ಏನಾರ ನಿಮ್ಮ ಹತ್ರ ಸಾಕ್ಷಿ ಏನಾರ ಐತನ್ರಿ? ವಿಡಿಯೋ ಅಲ್ಲಿ ಅವ್ರು ಯಾರು ಬಡ್ದಾರ ಅಂತ ಹೆಂಗೆ ಅವ್ರಿಗಂತರ ಪ್ರಶ್ನೆ?
ಸಾಕ್ಷಿ ಅದ ನಾನು
ಸರ್, ಒಂದು ಬೈಟ್ ತಗೊಂಡು.
ಸರ್, ನಾ ಅಲ್ಲಿದ್ದ ಸರ್, ಗಂಡ ಮನ್ಯಾಗ ಸರ್.
ಅಂದ್ರೆ ಅವ್ರು ಪ್ರಜ್ಞೆ ತಪ್ಪ್ಯಾರ ಅಂತ ಹೇಳಿ ಅಂದ್ರಲ್ಲ.
ಪ್ರಜ್ಞೆ ಅಂದ್ರ ಕೆಟ್ಟ ನಾವ್ ಕೇಳಿದ್ರಿ ಸರ್. ಅವಂಗ್ ಸ್ವಲ್ಪ ಪೂರಾ ಅರಿವಿನ ಸ್ಥಿತಿಗ್ ಬಂದಾಗ ಹೆಂಗ್ ಹೆಂಗಪ್ಪ ಅಂದಾಗ ಹಿಂಗ್ ಹಿಂಗ್ ಐತ ಅಂತ ಹೇಳಿದನ್ರಿ ಸರ್. ಅವಾಗ ಕೊಟ್ಟಾರಿ ಸರ್. ಅವಂಗ ಅಷ್ಟೆಲ್ಲ ಇದು ಬರೀ ಉಂಟು ನಡ್ದಾಡಕ್ ಬರ್ಬೇಕಾದ್ರು ಸರ್. ನನ್ನ ಹೆಸರು ಯಮುನಾಬಾಯಿ ಅಂತ ಸರ್.
ನಿಮ್ಮ ಹೆಸರು ಹೇಳ್ರಿ.
ಯಮುನಾಬಾಯಿ ರೀ.
ಏನಾತ್ರಿ ಅಮ್ಮಾರ?
ಇದು ನಮ್ಮ ಊರ ಬೀಳಗಿ ತಾಲೂಕ್ ಮನಿಕೇರಿ ರೀ ಸರ. ಅಲ್ಲಿ 12 ಎಕರೆ ಆಸ್ತಿ ಐತ್ರಿ. 12 ಎಕರೆದೊಳಗ 4 ಎಕರೆ ಕೊಟ್ಟ ಕೇಸಿಂದ ಈ 4 ಎಕರೆ ಹೆಂಡತಿ ಊರಾಗ ಹಿಡಿಸಿದ್ರಿ ಸರ್ ಅವರು, ಸಣ್ಣ ಗ್ರಾಮದಾಗ ಸರ್. ಅಲ್ಲಿ ಹಿಡಿಸಿ 4 ಎಕರೆ ಹೊಲ ಅಂತೂ ಮನಿ ಅದು ಕಟ್ಸಿದ್ ಸರ. ಕಟ್ಸನ್ ಸುಟ್ಟು 4-5 ತಿಂಗ್ ಚಂದ ಇದ್ದಂಗ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೋತ ಬಂದ್ರಿ ಸರ್ ಅವರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು, ಇನ್ನ ಜವಳ ಹತ್ತಿದ ಭೂಮಿ ಯಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಅಂದಿದ್ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ 4 ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಳ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ್ರಿ?
ಸರ, ಬಲಗಾಲಿಗೆ ಮೂರ್ ತವದಲ್ಲಿ ಮುರ್ದದ್ರಿ ಸರ. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ. ಎಡಗೈಯ ಎರಡ್ ತವದಲ್ಲಿ ಮುರ್ದದ ಸರ. ಎದಿಗ್ ಪೆಟ್ಟಾಗ್ಯದ ಸರ. ಎಲ್ಲಿ ಬೇಕಲ್ಲಿ ಬೆನ್ನ ಇವು ಎರಡು ತೊಡಿಗ್ರಿ ಸರ. ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತಿ, ರಕ್ತ ಕಂಡಪಟ್ಟಿ ನೀರ್ಲನ್ನಂಗ ಮಂಜ್ಗಟ್ಟದ್ರಿ ಸರ. ಈಗಾಗ್ಲೇ ಕಂಡಪಟ್ಟಿ ಖರ್ಚು ಬಂದದ ಸರ. ಇನ್ನ ಒಂದ್ ವರ್ಷ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ್.
ಏನ್ ಕಂಪ್ಲೇಂಟ್ ಏನಾರು ಮಾಡಿರೇನ್ರಿ?
ಸರ್, ಅವಾಗ ನಮ್ ತಮ್ಮ ಪ್ರಜ್ಞಾಹೀನ ಸ್ಥಿತಿಯಾಗಿದ್ದಾಗ ಬಡದವನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ್. ಅವ್ನ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ ಹತ್ಲಿಲ್ಲ ಸರ್.
ಅದು ಯಾರು ಮಾಡ್ಯಾರ ಅಂತ ಹೇಳಿ ನಿಮ್ಗೆ ಯಾರ್ಯಾರು ಮಾಡ್ಯಾರ ಇದು?
ಯಾರ್ಯಾರ ಅಂದ್ರ ಸರ್, ಹೆಂಡ್ತಿ ಹೋಗಿ ಹೇಳ್ಯಾಳ್ರಿ ಸರ್.
ಬಡ್ದವ್ರು ಯಾರ್ಯಾರು?
ಅವ್ನ ಹೆಂಡ್ತಿ ರೀ, ಅವ್ನ ಹೆಂಡ್ತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ್.
ಹೆಸರು ರೀ? ಮತ್ತೆ ರೀ?
ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ್. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ್.
ಇವರೆಲ್ಲರೂ ಕೂಡ ಬಡ್ದಾರ.
ಮತ್ತ ಆ ಹುಡುಗ ಕಾಯ್ಕೋತ ನಿಂದ್ರವ್ರಿ, ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ್. ಅದು ಎಂತದ್ರಿ ಸರ್, ಬಡಿಗಿ ಒಣಕಿ ಬಡಿಗೆ.
ತೆಗ್ದಾರ.
ಇದನ್ನ ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲಿ ಅಂತ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗ್ಲಿ ಆಸ್ತಿ ಚಲೋ ಆಸ್ತಿ ತಗೊಳ್ಳೋನು, ನಮ್ಮ ಹೊಲದ ಮಗ್ಲೆ ಹೊಲ ತವ್ರಂದ್ರಿ. ನಮ್ಮ ಹೆಂಡತಿ ಬರೇ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತೊಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ 6ನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. 5 ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೇ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಐತ್ರಿ. 80 ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ.
ಹಾಂ,
ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೇನ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕಲ್ಬಸಪ್ಪ ಯಮನಪ್ಪ ಜೋಗಿ, ಕಲ್ಮೇಶ್ ಜೋಗಿ ಸರ್.
ಬೆಲ್ಟ್ ಬಿಚ್ತಿದ್ರೆ ಬಿಚ್ಚಲಿ ಸರ್, ಆಪರೇಷನ್ ಆಗೈತಿ ನೋಡ್ರಿ, ಒಳಗೆ ಇದು ಐತಿ. ಬೇಡ, ಲೈಟ್ ತಗೋಬೇಡ್ರಿ, ಮತ್ತೆ ಒಳ್ಳೆ ಬೇಡ್ರಿ. ಅಯ್ಯವ್ವ ಅಯ್ಯಪ್ಪ ಅಯ್ಯವ್ವ ಅಯ್ಯಪ್ಪ, ಯಾರಿಗೆ ಅಯ್ಯಪ್ಪ, 6,000 ಆಪರೇಷನ್ ಆಗೈತೆ. 6,000 ಆಪರೇಷನ್ ಆಗೈತೆ.